ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿರ್ತೀರಾ ಅಂತ ಭಾವಿಸ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಹಾಗೂ ಟೇಸ್ಟಿಯಾಗಿರುವಂತಹ ಆಲೂಗೆಡ್ಡೆ ರೋಸ್ಟ್ ಮತ್ತು ಉಷಾಕ್ಕನ ಮನೆಯಲ್ಲಿ ನಡೆದ ಭೂತದ ಅಗೆಲಿನ ಊಟದ ಒಂದು ಚಿಕ್ಕ ಕ್ಲಿಪ್ಸ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೇನೆ. ಬನ್ನಿ ಹಾಗಾದರೆ ಮೊದಲಿಗೆ ಈ ಆಲೂಗೆಡ್ಡೆ ರೋಸ್ಟ್ನ ಯಾವ ರೀತಿ ಮಾಡೋದು ಮತ್ತು ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಮಧ್ಯಮ ಗಾತ್ರದ ಎರಡು ಆಲೂಗಡ್ಡೆಯನ್ನು ತಗೊಂಡಿದ್ದೇನೆ. ಅದರ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಸಣ್ಣಗೆ ಕಟ್ ಮಾಡಿಟ್ಕೊಂಡಿದ್ದೇನೆ. ಒಂದು ದೊಡ್ಡ ಈರುಳ್ಳಿಯನ್ನು ಕೂಡ ಅಷ್ಟೇ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈ ರೀತಿ ಕಟ್ ಮಾಡ್ಕೊಳ್ಬೇಕು, ತುರಿಬಾರ್ದು ಆಲೂಗಡ್ಡೆಯನ್ನು, ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. ಇಲ್ಲಿ ಈಗ ಒಂದು ಬಾಣಲೆಯನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಬೇಕಾಗ್ತದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಇದಕ್ಕೆ ನಾವು ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳೋದಿಲ್ಲ, ಬದಲಾಗಿ ಹಾಗೆಯೇ ಡ್ರೈ ರೋಸ್ಟ್ ಮಾಡುವಂಥದ್ದು. ಇದಕ್ಕೆ ಈಗ ಸ್ವಲ್ಪ ಜೀರಿಗೆ ಮತ್ತು ಒಗ್ಗರಣೆ ಸೊಪ್ಪು ಹಾಕ್ಕೊಂಡಿದ್ದೇನೆ. ಈಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಇದು ಸ್ವಲ್ಪ ರೋಸ್ಟ್ ಆಗ್ತಾ ಇರಬೇಕಿದ್ರೆ ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ, ಜಜ್ಜಿರುವಂಥದ್ದು. ಸ್ವಲ್ಪ ಅರಶಿನ ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇನೆ, ಅದು ಸ್ಕಿಪ್ ಆಗಿದೆ. ಇದಕ್ಕೀಗ ಹೆಚ್ಚಿಟ್ಕೊಂಡಿರುವಂತಹ ಆಲೂಗೆಡ್ಡೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಉರಿಯನ್ನು ಸಣ್ಣಗೆ ಇಟ್ಕೊಂಡಿದ್ದೇನೆ. ಇಲ್ಲಿ ಈಗ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನೀರನ್ನು ಸೇರಿಸಬಾರ್ದು, ಹಾಗೆಯೇ ಈ ರೀತಿ ಡ್ರೈ ರೋಸ್ಟ್ ಮಾಡುವಂಥದ್ದು. ಇನ್ನು ಅರ್ಧ ಭಾಗದಷ್ಟು ಆಲೂಗೆಡ್ಡೆ ಇದ್ದರೆ ಇದು ಕಾಲು ಭಾಗದಷ್ಟು ಆಗ್ತದೆ ಬೆಂದಾಗುವಷ್ಟೊತ್ತಿಗೆ. ಹಾಗೆಯೇ ಸಣ್ಣ ಉರಿಯಲ್ಲಿ ಸಾಧಾರಣ ಒಂದು ಹತ್ತು ನಿಮಿಷ ಆದರೂ ನಾವು ಈ ರೀತಿ ಬೇಯಿಸ್ತಾ ಇರಬೇಕಾಗ್ತದೆ. ಆಗಾಗ ತಲೆ ಹಿಡಿಯದಂತೆ ನೋಡ್ಕೊಳ್ತಾ ಇರಬೇಕಾಗ್ತದೆ. ಟೇಸ್ಟ್ ಅಂತೂ ಸೂಪರಾಗಿರ್ತದೆ. ಇನ್ನು ಇದಕ್ಕೆ ಈರುಳ್ಳಿ ಹಾಕದೆ ಹಾಗೆಯೇ ಡ್ರೈ ರೋಸ್ಟ್ ಬೇಕಿದ್ರೂ ಮಾಡ್ಬೋದು. ಇದು ಹಿಂದಿಯವರು ಮಾಡುವಂತಹ ಒಂದು ಸಾಮಾನ್ಯ ಡ್ರೈ ರೋಸ್ಟ್ ಅಂತ ಹೇಳ್ಬೋದು. ಅವರು ಹೆಚ್ಚಿನ ಟೈಮಲ್ಲೆಲ್ಲ ಈ ರೀತಿಯೇ ಮಾಡುವಂಥದ್ದು. ಅದು ಈರುಳ್ಳಿ ಕೂಡ ಹಾಕ್ಕೊಳ್ಳೋದಿಲ್ಲ ಅದಕ್ಕೆ. ಇದಕ್ಕೀಗ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೇನೆ.
ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಜೀರಿಗೆ ಹುಡಿ, ಆಮೇಲೆ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಳ್ತಾ ಇದ್ದೇನೆ. ಇಷ್ಟ ಹಾಕ್ಕೊಂಡು ಪುನಃ ಈ ರೀತಿ ಕೈಯಾಡಿಸ್ತಾ ಇರಬೇಕಿಲ್ಲಾಂದರೆ ತಲ ಹಿಡಿತದೆ ಆಲೂಗಡ್ಡೆ ಬೇಗನೆ. ಈಗ ಸ್ವಲ್ಪ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಪುನಃ ಹಾಗೆಯೇ ಹಬೆಯಲ್ಲಿ ಬೇಯಿಸ್ಕೊಳ್ತಾ ಇರುವಂಥದ್ದು. ಇದಕ್ಕೀಗ ಒಂದು ಪುದೀನ ತುಂಡನ್ನು ಹಾಕ್ಕೊಳ್ತಾ ಇದ್ದೇನೆ. ಪುದೀನ ಸೊಪ್ಪನ್ನು ಸ್ವಲ್ಪನೇ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ತಾ ಇರುವಂಥದ್ದು. ಒಳ್ಳೆಯ ಟೇಸ್ಟ್ ಕೊಡ್ತದೆ ಪುದೀನ ಹಾಕ್ಕೊಳ್ಳೋದ್ರಿಂದ. ಸಿಂಪಲ್ ಹಾಗೂ ಟೇಸ್ಟಿಯಾಗಿರುವಂತಹ ಆಲೂಗೆಡ್ಡೆ ರೋಸ್ಟ್ ಇದು ಅಂತ ಹೇಳ್ಬೋದು. ಅನ್ನದ ಜೊತೆ ಇರ್ಬೋದು, ಚಪಾತಿ ಜೊತೆ ಇದು ಒಳ್ಳೆಯ ಕಾಂಬಿನೇಷನ್. ಇನ್ನು ಹಾಗೇನೆ ಬೇಕಿದ್ದರೂ ಚಾಟ್ಸ್ ಥರನೂ ತಿನ್ಬೋದು ಇದನ್ನು. ಇದಕ್ಕೆ ಸ್ವಲ್ಪ ಮಿಕ್ಸರ್ ಏನಾದರೂ ಹಾಕಿಕೊಂಡು ಈಗ ಫೈನಲ್ ಆಗಿ ಆಲೂಗೆಡ್ಡೆ ರೋಸ್ಟ್ ರೆಡಿಯಾಗಿದೆ. ಸಿಂಪಲ್ ಮತ್ತು ತುಂಬ ಟೇಸ್ಟಿಯಾಗಿರುವಂಥದ್ದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದು ಬೆಳಗ್ಗಿನ ಮತ್ತು ಮಧ್ಯಾಹ್ನಕ್ಕೆ ಅಂತ ಮಾಡಿರುವಂಥದ್ದು. ಇದಾದ ನಂತರ ರಾತ್ರಿ ಹೊತ್ತು ಉಷಾಕ್ಕನವರ ಮನೆಯಲ್ಲಿ ಕಲ್ಲುಟ್ಟಿ ಕಪ್ಪೆಯ ಅಗೇಲಿತ್ತು, ಅದಕ್ಕೆ ಊಟಕ್ಕೆ ಅಂತ ಹೋಗಿದ್ದೆವು. ಇಲ್ಲಿ ಹಾಲು ಬೇರೆ ಕಾಯೋದಕ್ಕಿಟ್ಟಿದ್ದೆ, ಚೆನ್ನಾಗಿ ಕಾದೋಗಿತ್ತು. ಹಾಗೆಯೇ ತೆಕ್ಕೆನೆ ಕೂಡ ತೆಗೆದಿಡುವ ಅಂತ ತೆಗಿತಾ ಇದ್ದೇನೆ ಇಲ್ಲಿ. ಹಾಗೆಯೇ ತೆಗೆದು ಮಜ್ಜಿಗೆ ಮಾಡಿ ಅನಂತರ ಬೆಣ್ಣೆ ಕೂಡ ತೆಗೆದು ಬಿಡುವ ಅಂತ ಇಲ್ಲಿ ತೆಗಿತಾ ಇರುವಂಥದ್ದು. ಇದೆಲ್ಲ ಆದ ನಂತರ ಅಕ್ವತ್ತಿಗೆ ಬಂದರು. ಅವರೊಟ್ಟಿಗೆ ಸೇರಿಕೊಂಡು ನಾನು ಉಷಕ್ಕನವರ ಮನೆಗೆ ಹೋದೆ. ನೋಡಿ, ಈ ಹೂವನ್ನು ನಿಮ್ಮಲ್ಲಿ ಏನು ಅಂತ ಕರೀತಾರೆ? ನಮ್ಮಲ್ಲಿ ಕಮಲ ಹೂವು ಅಂತ ಕರೀತಾರೆ. ಇದು ದಾಸವಾಳ, ಇದು ಕಮಲ ಹೂವು ಅಂತ ಕರೀತಾರೆ. ಕೆಲವರು ಇದಕ್ಕೆ ಅನಂತ ಪುಷ್ಪ ಅಂತಲೂ ಕರೀತಾರಂತೆ. ಉಷಕ್ಕನ ಮನೆ ಒಂದು ಕ್ಯೂಟ್ ಆಗಿರುವ ನಾಯಿ ಇದೆ. ನಾನು ಹೋದ್ರೆ ಯಾವಾಗ ಹೀಗೇನೆ ಅರ್ಧಂಬರ್ಧ ಬೊಗಳ್ತಾ ಇರ್ತದೆ ಇದು. ಸ್ವಲ್ಪ ಬೊಗಳೋದು, ಆಮೇಲೆ ಬಾಲ ಅಲ್ಲಾಡಿಸೋದು. ಇದು ಮತ್ತೆ ಸ್ವಲ್ಪ ಜೋರಿದೆ ಅಂತ ಹೇಳ್ಬೋದು. ಇಲ್ಲಿ ಭೂತಕ್ಕೆ ಬೇಕಾದಂತಹ ತಯಾರಿ ಎಲ್ಲ ಮಾಡಿಟ್ಕೊಂಡಿದ್ದಾರೆ. ನಾನು ಅಕ್ಕೊತ್ತಿ ಜೊತೆಗೆ ಅತ್ತಿಗೆ ಜೊತೆಗೆ ಸಂಜೆ ಹೊತ್ತು ಹೋಗಿರುವಂಥದ್ದು, ಹೋಗಿ ಹಾಗೇನೆ ಬಂದೆ. ಅದಾದ ನಂತರ ನೋಡಿ ರಾತ್ರಿ ಊಟಕ್ಕೆ ಫಸ್ಟ್ ಟೈಮ್ ನಾವು ಹೆಂಗಸರು ಫಸ್ಟಿಗೆ ಊಟಕ್ಕೆ ಕೂತಿದ್ದೇವೆ ಅಂತ ಹೇಳ್ಬೋದು. ಯಾವತ್ತೂ ಈ ರೀತಿ ಫಸ್ಟ್ ನಾವು ಊಟ ಮಾಡಿರಲಿಲ್ಲ. ಗಂಡಸರು ಯಾವಾಗಲೂ ಫಸ್ಟ್ ಊಟ ಮಾಡ್ತಾಯಿದ್ರು. ಆದರೆ ಈ ಟೈಮಲ್ಲಿ ಹೆಂಗಸರು ಫಸ್ಟ್ ಊಟ ಮಾಡ್ತಾಯಿದ್ದೇವೆ, ನೆಕ್ಸ್ಟ್ ಗಂಡಸರು ಊಟ ಮಾಡಲಿಕ್ಕೆ ಕೂತ್ಕೊಂಡ್ರು ಅಂತ ಹೇಳ್ಬೋದು. ಇಲ್ಲಿ ಉಷಾಕ್ಕ ಬಡಿಸ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.